ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ಸ್ಪೆಷಲ್ ಮಠದೊಳಗೆ ಮಾಯೆ. ನಾನು ಕೀರ್ತಿಶ್ರೀ. ಅದು ಭವ್ಯ ಪರಂಪರೆ, ದಾಸೋಹ ಸಂಸ್ಕೃತಿ, ಐತಿಹಾಸಿಕ ಹಿನ್ನೆಲೆ ಹೊಂದಿದ್ದ ಮಠ. ಆ ಮಠದ ಪೀಠಾಧಿಪತಿ ಅಡವಿ ಸಿದ್ದರಾಮ ಸ್ವಾಮೀಜಿ ಧರ್ಮ ಜಾಗೃತಿ, ಶಿಕ್ಷಣ ದಾಸೋಹ ಮಾಡಬೇಕಿತ್ತು. ಆದರೆ ಆ ದಿನ ಕೋಣೆಯಲ್ಲಿ ಮಾಡಿದ್ದೇ ಬೇರೆ. ಮಠಕ್ಕೆ ಆಗಮಿಸಿದ ಮಹಿಳೆ ಸ್ವಾಮೀಜಿ ಕೋಣೆಯಲ್ಲಿದ್ಲು. ಜೊತೆಯಲ್ಲಿ ಇರ್ಬೇಕಾದ್ರೇನೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ರು. ಮಠದೊಳಗೆ ಮಾಯೆ ಜೊತೆ ಸಿಕ್ಕಿಬಿದ್ರು ಸ್ವಾಮೀಜಿ. ಇದೆಲ್ಲ ಷಡ್ಯಂತ್ರ ಅಂತಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಆ ದಿನ ನಡೆದಿದ್ದು ಏನು? ಸ್ವಾಮೀಜಿ ಕೋಣೆಗೆ ಆ ಲೇಡಿ ಹೋಗಿದ್ಯಾಕೆ? ಯುವಕರು ಮಾಡಿದ ಆ ವಿಡಿಯೋದಲ್ಲಿ ಏನಿದೆ ತೋರಿಸ್ತೀವಿ ನೋಡಿ ಸ್ವಾಮೀಜಿಯ ಕೋಣೆ ಕಹಾನಿ.
ಕುಂದಾನಗರಿ Belagavi ಯಲ್ಲಿ ನೂರಾರು ಮಠಗಳಿವೆ. ಶಿಕ್ಷಣ ದಾಸೋಹ ಪರಂಪರೆ ಮೂಲಕ ಅನೇಕ ಬಡ ವಿದ್ಯಾರ್ಥಿಗಳಿಗೆ ಬೆಳಕಾಗಿವೆ. ಧರ್ಮ ಕಾರ್ಯಗಳು, ಸಮಾಜ ಜಾಗೃತಿ, ದುಶ್ಚಟಗಳ ವಿರುದ್ಧ ಜನಜಾಗೃತಿ ಮೂಡಿಸುವ ಕೆಲಸ ಮಾಡ್ತಿವೆ. ಭವ್ಯ ಪರಂಪರೆ, ಐತಿಹಾಸಿಕ ಹಿನ್ನೆಲೆ ಹೊಂದಿರೋ ಮಠಗಳಲ್ಲಿ ನಾವು ತೋರಿಸ್ತಿರೋ ಈ ಮಠವೂ ಒಂದು. ಅಡವಿ ಸಿದ್ದೇಶ್ವರ ಮಠ Belagavi ಜಿಲ್ಲೆಯ ಗೋಕಾಕ್ ತಾಲೂಕಿನ ಅಂಕಲಗಿ ಗ್ರಾಮದಲ್ಲಿದೆ. ಈ ಮಠಕ್ಕೆ ದೇಶದ ಹಲವು ಭಾಗಗಳಲ್ಲಿ 300ಕ್ಕೂ ಹೆಚ್ಚು ಶಾಖಾ ಮಠಗಳಿವೆ. ಶಿಕ್ಷಣ ದಾಸೋಹ ಪರಂಪರೆ ಚಾಲ್ತಿಯಲ್ಲಿದೆ. ಲಕ್ಷಾಂತರ ಭಕ್ತರನ್ನ ಹೊಂದಿದೆ. ನಿತ್ಯವೂ ಭಕ್ತಾದಿಗಳು ಭೇಟಿ ನೀಡ್ತಾರೆ. ಗತಕಾಲದಿಂದ ಉಳಿಸಿಕೊಂಡು ಬಂದಿದ್ದ ಆಚಾರ ವಿಚಾರ, ಮಠದ ಗೌರವ, ಭಕ್ತರ ನಂಬಿಕೆ ಎಲ್ಲವೂ ಹಾಳಾಗಿದೆ. ಮಠದಲ್ಲಿ ನಡಿಬಾರ್ದು ನಡೆದೇ ಹೋಗಿದೆ. ಅದಕ್ಕೆ ಕಾರಣ ಅಡವಿ ಸಿದ್ದೇಶ್ವರ ಮಠದ ಪೀಠಾಧಿಪತಿ ಅಡವಿ ಸಿದ್ದರಾಮ ಸ್ವಾಮೀಜಿ.
ಸ್ವಾಮೀಜಿಯ ಕತ್ತಲ ಕೋಣೆಯಲ್ಲಿದ್ಲ ಆ ಸುಂದರಿ. ಮಠಕ್ಕೆ ಬಂದವಳು ಸ್ವಾಮೀಜಿ ರೂಮ್ಗೆ ಕಾಲಿಟ್ಟಿದ್ಯಾಕೆ? ಆಕೆ ಮತ್ತು ಸ್ವಾಮೀಜಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದೇಗೆ? ಈ ಫೋಟೋದಲ್ಲಿರುವ ಸ್ವಾಮೀಜಿ ಹೆಸರು ಅಡವಿ ಸಿದ್ದರಾಮ ಸ್ವಾಮೀಜಿ. ಫೋಟೋದಲ್ಲಿ ಮಾತ್ರ ಕಾವಿ ಸ್ವಾಮಿ ವೇಷದಲ್ಲಿದ್ದಾರೆ. ಕೋಣೆಯಲ್ಲಿ ಕಾಮಿಯಾಗಿ ಬದಲಾಗ್ತಿದ್ರಂತೆ. ಊರೆಲ್ಲ ಉಂಡು ಮಲಗಿದ ಮೇಲೆ ಭಕ್ತಿಯ ನೆಪದಲ್ಲಿ ಮಹಿಳೆಯರು ಬರ್ತಿದ್ರಂತೆ. ಮಠದಲ್ಲಿ ಬೇರೆ ಯಾರಿಲ್ಲದ ಹೊತ್ತಲ್ಲಿ ಸ್ವಾಮೀಜಿ ಕೋಣೆಗೆ ಕರ್ಕೊಂಡು ಹೋಗ್ತಿದ್ರಂತೆ. ಬಾಗಿಲು ಕ್ಲೋಸ್ ಮಾಡಿದ ಮೇಲೆ ಅಡವಿ ಸಿದ್ದರಾಮ ಸ್ವಾಮೀಜಿ ಕಾಮ ಪ್ರೇಮದ ಪ್ರವಚನ ಮಾಡ್ತಿದ್ರಂತೆ. ಇದು ನಾವು ಹೇಳ್ತಿರೋದಲ್ಲ ಕಣ್ರಿ, ಸ್ವಾಮೀಜಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳೋವರೆಗೂ ಭಕ್ತರಾಗಿದ್ದ ಗ್ರಾಮಸ್ಥರ ಮಾತು.
ಪಟ್ಟ ಕಟ್ಟಾಕ ಪಟ್ಟಿ ಕೊಟ್ಟು, ಪಟ್ಟಿ ಕಟ್ಟಾಕ ಪಟ್ಟಿ ಕೊಟ್ಟ ಕೂಡಲೇ ಹಿಂದಿಗಡಿಸಿ ಒಂದು ಥೋಡೆ ದಿವ್ಸ ಬಿಟ್ಟು ಅವ್ರಿಗೆ ಇವು ಅಕ್ರಮ ಸಂಬಂಧ ಅವ್ರಿಗೆ ಅಲ್ಲಿ ಗೊತ್ತಾತ.
ಮೂಲ ಮಠದಾಗ.
ಮೂಲ ಮಠದಾಗ ಅವ್ರಿಗೆ ಗೊತ್ತಾತ. ಮೂಲ ಮಠದಾಗ ಗೊತ್ತಾದ ಕೂಡಲೇ ಅವರು ಏನಾತ್ರು, ಇವನು ಹೊರಗೆ ಹಾಕ್ಬೇಕಂತೇಳಿ ಅವ್ರು ಪ್ರಯತ್ನ ಮಾಡಾಕತ್ರಿ.
ಯಾರು?
ಅವ್ರ ಮೂಲ ಮಠದ ಅಜ್ಜಾರ್ ರೀ, ಅವರ ಗುರುಸಿದ್ದೇಶ್ವರ ಮಹಾರಾಜ್ ರೀ, ಅವರು ಹೊರಗೆ ಹಾಕಕ್ಕೆ ಪ್ರಯತ್ನ ಮಾಡಕ್ಕೆ ಅವ್ರಿಗೆ ಇವು ಪಾಯ್ಸನನ್ನು ಹಾಕಿದಂತೆ ನಮಗೇನು ಗೊತ್ತಿಲ್ಲ. ಅವರು ಹೇಳುದ ನಮ್ಗೆ ಅದೇನು ಇವ ಅಳಿವಾ ಪಜ ಗೊತ್ತಾ, ಆ ಅಳಿವಾ ಪಜಗ ಗೊತ್ತಾ.
ಆ ಟೈಮ್ನಾಗಿಂದ.
ಕೇಳಿದ್ರಲ್ಲ ಸ್ನೇಹಿತರೆ, ಇದು ಅಡವಿ ಸಿದ್ದೇಶ್ವರ ಮಠದ ಪೀಠಾಧಿಪತಿ ಅಡವಿ ಸಿದ್ದರಾಮ ಸ್ವಾಮೀಜಿ ಬಗ್ಗೆ ಗ್ರಾಮಸ್ಥರು ಹೇಳ್ತಿರೋ ಮಾತುಗಳಿವು, ಸ್ವಾಮೀಜಿ ಪುರಾಣಗಳ ನುಡಿಮುತ್ತುಗಳಿವು. ಅಷ್ಟಕ್ಕೂ ಅಂಕಲಗಿ ಗ್ರಾಮಸ್ಥರು ರೊಚ್ಚಿಗೆದ್ದಿರೋದ್ಯಾಕೆ? ಅಡವಿ ಸಿದ್ದರಾಮ ಸ್ವಾಮೀಜಿ ಮಾಡಿದ್ದಾದ್ರೂ ಏನು? ಕೋಣೆಯ ರಹಸ್ಯವೇನು ಅಂತೀರಾ? ಒಂದೊಂದಾಗಿ ಹೇಳ್ತೀವಿ ನೋಡಿ. ಊರಿನ ಜನರಿಗೆ ವಿಷಯ ತಿಳಿಸಿದ್ದಾರೆ. ಮತ್ತಷ್ಟು ಜನ ಮಠದ ಬಳಿ ಸೇರಿದ್ದಾರೆ.
ಅವತ್ತೇನೈತ್ರಿ, ಒಟ್ಟ ನಾವು ಹೆಣ್ಮಕ್ಳು ಇಬ್ರು ಇದ್ರಿ.
ಹಾಂ. ಹ್ಞೂ ಹ್ಞೂ.
ಹಾಂ, ಹೆಣ್ಮಕ್ಳು ಇಬ್ರು ಇದ್ರಿ. ಅವ್ರೇನು ಅವ್ವ ಮಕ್ಳು ಏನು ಗೊತ್ತಿಲ್ಲ ನಮಗೆ. ಒಟ್ಟು ಒಂದು ಹುಡುಗಿ ಇತ್ತು ರೀ, ಒಂದು ಒಬ್ಬಾಕಿ ಹೆಣ್ಮಗಳು ಇದ್ದಳು ರೀ. ಒಟ್ಟು ಅವ್ರು ಇಬ್ರು ಹಾಂ ಬಾಲ ಹಾಕೊಂಡಿರ್ರಿ.
ಬಾಗ್ಲ ಹಾಕೊಂಡಿರೇನ್ರಿ? ಬಾಗ್ಲ ಹಾಕೊಂಡಿರು.
ಒಟ್ಟು ಒಂದು 10:30, ಒಂದು 10ರ ಸುಮಾರು ರೀ ಅದು.
ಹ್ಞೂ ಹ್ಞೂ. ನೀವು ಹೋಗಿ ಕೇಳೋಣ, ಏನು ಹೇಳ್ರಿ ಅಂತ ಅಜ್ಜ ಏನು ಹೇಳ್ರಿ?
ಒಟ್ಟು ಇಟ್ರ ಕೇಳಿದ್ಕೊನೆ ಏನು ಅನ್ನಕತ್ತೀರಿ, ಇಲ್ಲ ನಮ್ಮ ಭಕ್ತರು ಇವ್ರ, ಒಟ್ಟು ಟೈಮ್ ಆಗೈತಿ, ಇವ್ರು ರಾತರು ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ.
ಇದೇ ನೋಡಿ ಆ ದೃಶ್ಯ. 10-20 ಯುವಕರು ಏಕಾಏಕಿ ಮಠದೊಳಗೆ ನುಗ್ಗಿದ್ದಾರೆ. ಸ್ವಾಮೀಜಿ ಇದ್ದ ಕೋಣೆಗೆ ಎಂಟ್ರಿ ಕೊಟ್ಟಿದ್ದಾರೆ. ನಾಲ್ಕು ಗೋಡೆಗಳ ಮಧ್ಯೆ ಲವಲವಿಕೆಯಿಂದ ಇರ್ತಿದ್ದ ಸ್ವಾಮೀಜಿ ಈ ಹುಡುಗರ ದಂಡು ನೋಡಿ ದಂಗಾಗಿದ್ದಾರೆ. ಸ್ವಾಮೀಜಿ ರೂಮ್ನಲ್ಲಿ ಸುಂದರ ಮಹಿಳೆಯನ್ನ ಕಂಡು ಹುಡುಗರ ಗುಂಪು ಕೂಡ ಶಾಕ್ ಆಗಿದೆ. ಎಷ್ಟು ವರ್ಷ ಕಾವಿಯಲ್ಲಿದ್ದುಕೊಂಡು ಪ್ರವಚನ, ಧರ್ಮ ಜಾಗೃತಿ, ದಾಸೋಹ ಅಂತ ರೈಲು ಬಿಡ್ತಿದ್ದ ಅಡವಿ ಸಿದ್ದೇಶ್ವರ ಸ್ವಾಮಿ ಮಹಿಳೆ ಜೊತೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ರು. ಅದರ ವಿಡಿಯೋ ಇಲ್ಲಿದೆ ನೋಡಿ.
ಹೇಗಪ್ಪ? ಏ ಯಾರದಾರ? ಏ ಹೊರ ನೋಡಿ, ಈಚೆ ಕಡೆ ಆಚೆ ನೋಡಿದ್ರು. ಏ ಏ ಏ ಏ ಏ ನೀವು ಏ ಏ ಏ ನೀವು ಜಗಳ ಆಡ್ಬೇಡ್ರಿ. ಏ ನೀವು ಯಾರು ಜಗಳ ಆಡ್ಬೇಡ್ರಪ್ಪ. ಏ
ನಿಮ್ ಟ್ಯಾಂಕರ್ ಹಿಂಡಿ ಹಾಕ್ತ ಅದ್ ಮೋತಿ ತೆಗಿ ಅದನ್ನ.
ಏ ಊರ ಫೋನ್ ಹಚ್ಚ, ಫೋನ್ ಹಚ್ಚ ಆದ್ನ. ಏ ಏ ಫೋನ್ ಹಚ್ಚ, ಫೋನ್ ಹಚ್ಚ, ಊರ ಫೋನ್ ಹಚ್ಚವ್ರಿ, ಊರಾನ ಫೋನ್ ಹಚ್ಚ. ಯಾರು ಬಿಡತ್ತಾರ? ಏ ಏ.
2 ತಿಂಗಳಿಂದ ನಡೀತಿತ್ತ ಸ್ವಾಮೀಜಿಯ ಕಳ್ಳಾಟ. ರಾತ್ರಿ 10 ಗಂಟೆಗೆ ಮಠಕ್ಕೆ ಅಪ್ಸರೆಯರು ಬರ್ತಿದ್ರ. ಸ್ವಾಮೀಜಿ ಹೇಳಿದ್ದು ನಿಜಾನ, ಬಿಟ್ಟಿದ್ದು ಬಂಡಲ್. ನೋಡಿದ್ರಲ್ಲ ಶ್ರೀ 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 ಅಡವಿ ಸಿದ್ದರಾಮ ಸ್ವಾಮೀಜಿಯ ಕೋಣೆ ರಹಸ್ಯವನ್ನ. ಗ್ರಾಮಸ್ಥರು ಹೇಳೋ ಪ್ರಕಾರ ನಿಜಕ್ಕೂ ಆಕೆ ಭಕ್ತೇನೆಯಾಗಿದ್ರೆ ರಾತ್ರಿ 10 ಗಂಟೆಗೆ ಮಠಕ್ಕೆ ಬಂದಿದ್ದು ಯಾಕೆ? ಬೆಳಗ್ಗೆನೆ ಬಂದು ಹೋಗ್ಬೋದಾಗಿತ್ತಲ್ವಾ? ಅದು ಬಿಡಿ, ಆಕೆ ಭಕ್ತೇನೆಯಾಗಿದ್ದು ಮಠದಲ್ಲಿ ಉಳಿದುಕೊಂಡಿದ್ರು ಒಂದೇ ರೂಮಲ್ಲಿ ಇದ್ದಿದ್ಯಾಕೆ? ಆ ಕೋಣೆಯಲ್ಲಿ ಸ್ವಾಮೀಜಿಗೇನು ಕೆಲಸ ಅನ್ನೋದೇ ಗ್ರಾಮಸ್ಥರು ಹಾಕ್ತಿರೋ ಲಾ ಪಾಯಿಂಟ್. ಇದಕ್ಕೆ ಸ್ವತಃ ಅಡವಿ ಸಿದ್ದರಾಮ ಸ್ವಾಮೀಜಿ ಹೇಳಿದ್ದೇನು ಗೊತ್ತಾ? ನೀವೇ ಒಂದ್ಸಲ ಕೇಳಿಬಿಡಿ.
ಇದು ಒಂದು ಷಡ್ಯಂತ್ರ ಮತ್ತು ಒಂದಷ್ಟು ಕಿಡಿಗೇಡಿಗಳು ಮಾಡಿರ್ತಕ್ಕಂಥದ್ದು. ರಾತ್ರಿ ಇದು ನಡೆದಿರ್ತಕ್ಕಂಥದ್ದು 9, 9:30 ಸಮಯದೊಳಗೆ ಒಂದಷ್ಟು ಕಿಡಿಗೇಡಿಗಳು ದುಶ್ಚಟಗಳನ್ನು ಮಾಡೋ ಸಲುವಾಗಿ ಒಳಗೆ ಬಂದಾಗ ಇಲ್ಲಿ ಮಾಡುವಂಥದ್ದು ಅಲ್ಲಪ್ಪ ಅಂತ ಹೇಳಿದಾಗ ಅವರು ಇದನ್ನು ಬೇರೆ ಅರ್ಥಕ್ಕೆ ತೆಗೆದುಕೊಂಡು ಹೋಗಿ ಈ ರೀತಿ ನಾವು ಅವ್ರನ್ನ ತಡೆಯುವಂಥದ್ದಾಗಿರ್ಬೋದು, ಅವರಿಗೆ ಬಂದಿರತಕ್ಕಂಥ ಆಮೇಲೆ ಗ್ರಾಮಸ್ಥರು ಬಂದರು, ಅಂದರೆ ಊರಿನ ಹಿರಿಯರು ಬಂದರು, ಅದಕ್ಕೆ ಭಕ್ತರೆಲ್ಲರೂ ಇದ್ದಿರ್ತಕ್ಕಂಥವ್ರು. ಏನು ನಾವೆಲ್ಲ ಅವ್ರಿಗೆ ಮನವರಿಕೆ ಮಾಡಿದ್ವಿ, ನಿಮಗೆ ಈ ಥರ ಇದೇ ಇದೆ ಅಂತಂದರೆ ಬೆಳಗ್ಗೆ ಜಾವ ಕೊಡೋಣ, ಈ ಸಮಯದಲ್ಲಿ ಇದು ಮಾಡೋದಲ್ಲ ಅನ್ನುವಂಥ ಮಾತನ್ನು ತಿಳಿಸಿ ಬಯಸಿದರೂ ಕೂಡ ಅವರು ಇದನ್ನು ಯಾವುದನ್ನು ಲೆಕ್ಕಿಸಲಿಲ್ಲ. ಶ್ರೀಮಠದ ಗೌರವ ಆಗಿರುವುದು, ಊರಿನ ಒಂದು ಮರ್ಯಾದೆ, ಇದನ್ನು ಯಾವುದೂ ಲೆಕ್ಕಿಸದೆ ಈ ರೀತಿ ಮಾಡಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ ಅಂತ ಹೇಳೋಕ್ಕೆ ನಾವು ಇಷ್ಟ.
ರೆಡ್ ಹ್ಯಾಂಡ್ ಆಗಿ ಹಿಡಿದ ಗ್ರಾಮಸ್ಥರು ಹೇಳ್ತಿರುವುದೇ ಒಂದು, ಅಡವಿ ಸಿದ್ದರಾಮ ಸ್ವಾಮೀಜಿ ಹೇಳ್ತಿರುವುದೇ ಮತ್ತೊಂದು. ಸ್ವಾಮೀಜಿ ಹೇಳಿದ ಪ್ರಕಾರ ಯುವಕರ ಗುಂಪೊಂದು ಪಾರ್ಟಿ ಮಾಡ್ತಿತ್ತಂತೆ. ಇಂಥವನ್ನೆಲ್ಲ ಮಠದ ಬಳಿ ಮಾಡಬೇಡಿ ಅಂತ ಸ್ವಾಮೀಜಿ ಹೇಳಿದ್ರಂತೆ. ಇದಕ್ಕೆ ಸಿಟ್ಟಿಗೆದ್ದ ಆ ಯುವಕರ ಗುಂಪು ಸ್ವಾಮೀಜಿ ಮೇಲೆ ಸುಳ್ಳು ಆರೋಪಗಳನ್ನ ಮಾಡಿದೆ ಅಂತ ಹೇಳ್ತಿದ್ದಾರೆ. ಆದರೆ ಸತ್ಯ ಕಣ್ಣಿಗೆ ಕಟ್ಟಿದಂಗಿದೆ. ನೀವೇ ನೋಡಿ, ಒಂದೇ ಕೋಣೆಯಲ್ಲಿ ಆ ಮಹಿಳೆ, ಬಾಲಕಿ ಹಾಗೂ ಸ್ವಾಮೀಜಿ ಇದ್ದಾರೆ. ಅನುಮಾನಕ್ಕೆ ಎಡೆ ಮಾಡಿ ಕೊಡೋದೇ ಇದಲ್ವಾ?
ಇಲ್ಲೇ ರೋಡ್ ಮೇಲೆ ಇರಲಿ, ಇಲ್ಲೇ ಇರಲಿ. ಎದ್ದು ಕೂಡಲೇ ಅವ್ರು ಏನು ಮಾಡ್ಯಾರ ರೀ, ಹೆಣ್ಮಕ್ಳ ರಾತ್ರಿ 9:30 10ರ ಸುಮಾರು ಇವ್ರು ಯಾಕೆ ಬಂದರು ಅನ್ನುವಂಥದ್ದು ಅವರು ವಾಚ್ ಮಾಡ್ಯಾರ. ವಾಚ್ ಮಾಡ್ಯಾರು. ಅವ್ರ ಹೆಣ್ಮಕ್ಳು ಬಂದು ಡೈರೆಕ್ಟ್ ಒಳಗೆ ಹೋಗ್ಯಾರ. ಒಳಗೆ ಹೋಗ್ಯಾರು. ಒಳಗೆ ಹೋದ ಕೂಡಲೇ ಒಂದು ಅರ್ಧ ತಾಸು ಆಗೈತಿ. ಆಗ್ಕೂಡ್ದು ಇವ್ರ ನಾ ಕೊಡು ನೀ ಕೊಡತ್ತೆ ಎಲ್ಲರೂ ಇಲ್ಲಿ ಮಂದಿನ ಕುಡ್ಸ್ಯಾರ ರೀ. ಅವ್ರು ಮಂದಿನ ಕೂಡಿಸಿ ನಮಗೂ ಫೋನ್ ಹಚ್ಚಾರ. ನಮಗೂ ಫೋನ್ ಹಚ್ಕೊಡ್ದ ನಾವು ಬಂದೀವಿ. ನಾವು ಬರ್ಕೂಡ್ದ 10, 10:30 ಆಗೈತೆ ರೀ. 10:30 ಆಗ್ಕೂಡ್ದ ಎಲ್ಲರೂ ಕೂಡಿಸಿ ಬಾಲ ತೆಗೆದು ಒಂದು ತೆಗೀರಿ ತೆಗೀರಿ ಅವ್ನು ಇವ ಅವ್ರನ್ನ ಬಾಲ ತೆಗಿಬೇಡ್ರಿ ನಾಕೈತಿ ಸ್ವಾಮೀಜಿ.
ಸ್ವಾಮೀಜಿ ಬೇಡ, ತೆಗಿಬೇಡ.
ಬಾಲ ತೆಗಿಬೇಡ್ರಿ ನಾಕೈತಿ, ತೆಗಿಬೇಡ ನಾಕಲ್ಲಿ ಎಲ್ಲರೂ ಒತ್ತಾಲೆ ನುಗ್ಗಿಸಿ ತೆಗೆದ್ರ ಅದನ್ನು. ತೆಗಿಗೂಡ್ದ ಒಳಗೆ ಪಲಂಗ ಗಾದಿ ಎಲ್ಲ ಇವರು ಸರ್ ಸಹಿತ ಇದ್ದು ಅಲ್ಲಿ ಇರ್ಗುಡ್ದನ. ಮತ್ತು ನೀವು ಇವ್ರು ಯಾಕಿಲ್ಲಿ ನನ್ನ ಭಕ್ತರು ಬಂದಾರು, ಯಾರ ಭಕ್ತರು ರಾತ್ರಿ 10:30ಗೆ ಯಾಕೆ ಬರ್ತಾರೋ? ಏ ಇಲ್ಲ, ಪ್ರಸಾದ ಮಾಡಿ ಅವ್ರು ಮಾಡ್ಕೊಳಕ್ಕೆ ಹೋಗ್ತಾರೆ. ಪ್ರಸಾದ ಮಾಡಿ ಮಾಡ್ಕೊಳಕ್ಕೆ ಹೋದ್ರೆ ಇಲ್ಲಿ ಯಾಕೆ ನೀನು ಗಾದಿ ಪಲ್ಲಂಗ?
ಕೇಳಿದ ಮೇಲೆ ಮುಂದೆ ಪೊಲೀಸರಿಗೆ ಹೇಳ್ರಿ ನೀವು.
ಹಾಂ, ನಾವು ಪೊಲೀಸರು ಕರೆಸಿದ್ವಿ.
ಮಠದೊಳಗೆ ಮಹಿಳೆ ಹೋಗ್ತಿದ್ದಂತೆ ಆ ಯುವಕರು ಅಲರ್ಟ್ ಆಗಿದ್ದಾರೆ. ಎಷ್ಟು ಸಾಧ್ಯನೋ ಅಷ್ಟು ಜನರನ್ನ ಸೇರಿಸಿದ್ದಾರೆ. ಊರಿನ ಮುಖಂಡರಿಗೂ ವಿಷಯ ತಿಳಿಸಿದ್ದಾರೆ. ಎಲ್ಲರೂ ಮಠದ ಬಳಿ ಸೇರುವಷ್ಟರಲ್ಲಿ ರಾತ್ರಿ 10:30 ಗಂಟೆಯಾಗಿದೆ. ಹೊರಗಿನ ವಿಚಾರ ಗೊತ್ತಾಗ್ತಿದ್ದಂತೆ ಸ್ವಾಮೀಜಿಗೆ ಬೆವರು ಕಿತ್ಕೊಂಡಿದೆ. ಬಾಗಿಲು ತೆಗಿಬೇಡಿ ಅಂತ ಮಠದವರಿಗೆ ಹೇಳಿದ್ದಾರೆ. ಆದರೆ ಗ್ರಾಮಸ್ಥರು ಬಿಟ್ಟಿಲ್ಲ. ಮಠದ ಕೋಣೆಯೊಳಗೆ ನುಗ್ಗಿ ಅಟ್ಯಾಕ್ ಮಾಡಿ ಸ್ವಾಮೀಜಿಗೆ ನೀರಿಳಿಸಿದ್ದಾರೆ. ಅಲ್ಲದೆ ಆ ಮಹಿಳೆ ಹಾಗೂ ಬಾಲಕಿಯನ್ನ ಹಿಡಿದು ಎಳೆದಾಡಿದ್ದಾರೆ. ಇದೆಲ್ಲ ನಡೆಯೋ ಹೊತ್ತಿಗೆ ಮೂಡಲಗಿ ಠಾಣೆ ಪೊಲೀಸರು ಎಂಟ್ರಿ ಕೊಟ್ಟಿದ್ದಾರೆ. ಗ್ರಾಮಸ್ಥರೊಂದಿಗೆ ಮಾತನಾಡಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ. ಸ್ವಾಮೀಜಿ ಕೋಣೆಯಲ್ಲಿ ಸೇಕಿಬಿದ್ದ ಮಹಿಳೆ ಹಾಗೂ ಮಗಳನ್ನ ಸಾಂತ್ವನ ಕೇಂದ್ರಕ್ಕೆ ರವಾನಿಸಿ ಸ್ವಾಮೀಜಿಗೆ ಭದ್ರತೆ ನೀಡಿದ್ದಾರೆ.
ಅಡವಿ ಸಿದ್ದರಾಮ ಸ್ವಾಮೀಜಿ ಮಹಿಳೆ ಜೊತೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಮೇಲೆ ಒಂದೊಂದೇ ಕತೆಗಳು ಹೊರ ಬರ್ತಿವೆ. ಗ್ರಾಮಸ್ಥರ ಒಂದು ಬಣ ಸ್ವಾಮೀಜಿಯ ಅಸಲಿ ಮುಖವಾಡಗಳನ್ನ ಬಿಚ್ಚಿಡ್ತಾ ಇದ್ದಾರೆ, ಮತ್ತೊಂದು ಬಣ ಸ್ವಾಮೀಜಿ ಪರವಾಗಿ ನಿಂತಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಆ ದಿನ ಮಠದಲ್ಲಿ ನಡೆದಿದ್ದು ಏನು? ಮಠದಲ್ಲೇ ರಾಸಲೀಲೆ ಕ್ರೀಡೆ ನಡೀತಿತ್ತ? ಗ್ರಾಮಸ್ಥರು ಹೇಳೋದೇನು? ಈ ಸ್ಟೋರಿಯಲ್ಲಿದೆ ನೋಡಿ.
ಲೇಡಿಗೆ ಆಶ್ರಯ ಕೊಟ್ಟರು, ಆಸರೆಯಾಗಿದ್ರು. ಬೆಳಿಗ್ಗೆ ಹೊತ್ತು ಮಠ, ರಾತ್ರಿಯಾದ್ರೆ ರೂಮ್ ಆಗ್ತಿತ್ತ. ಸ್ವಾಮೀಜಿ ಪೀಠಾಧಿಪತಿ ಆಗಿದ್ದೇಗೆ? ಅಸಲಿಯತ್ತೇನು? ಅಡವಿ ಸಿದ್ದರಾಮ ಸ್ವಾಮೀಜಿ ಸಾಮಾನ್ಯರೇನಲ್ಲ. ಸ್ವಾಮೀಜಿ ಮುಖವಾಡದ ಹಿಂದೆ ಹತ್ತಾರು ಭಯಾನಕ ಕತೆಗಳಿವೆ ಅಂತ ಗ್ರಾಮಸ್ಥರು ಹೇಳ್ತಾರೆ. ಅದು ಬಿಡಿ, ಮೊದಲು ಅಡವಿ ಸಿದ್ದರಾಮ ಸ್ವಾಮೀಜಿ ಈ ಮಠದ ಪೀಠಾಧಿಪತಿ ಆಗಿದ್ದೇಗೆ ಅಂತ ಹೇಳ್ಬಿಡ್ತೀವಿ ಕೇಳಿ. ಅಂಕಲಗಿ ಅಡವಿ ಸಿದ್ದೇಶ್ವರ ಮಠಕ್ಕೆ ಈ ಹಿಂದೆ ಪೀಠಾಧಿಪತಿ ಆಗಿದ್ದು ಗುರುಸಿದ್ಧ ಸ್ವಾಮೀಜಿ. ಬೆಳಗಾವಿಯಲ್ಲಿನ ಪ್ರಖ್ಯಾತ ಮಠವೆಂದು ಖ್ಯಾತಿ ತಂದುಕೊಟ್ಟಿದ್ರು. ಅನ್ನ ದಾಸೋಹ, ಶಿಕ್ಷಣ ದಾಸೋಹ ನಡೆಸ್ತಿದ್ರು. ಇವತ್ತಿಗೂ ಅದು ಚಾಲ್ತಿಯಲ್ಲಿದೆ. ಆದರೆ ಭಕ್ತರಿಗೆ ಮಠದ ಮೇಲಿದ್ದ ಭಕ್ತಿಯಾಗಲಿ ಗೌರವವಾಗಲಿ ಯಾವುದೂ ಇಲ್ಲ. ಅದಕ್ಕೆ ಕಾರಣ ಅಡವಿ ಸಿದ್ದರಾಮ ಸ್ವಾಮೀಜಿ. ಅದ್ಯಾವ ಗಳಿಗೆಯಲ್ಲಿ ಪೀಠಾಧಿಪತಿ ಆದರೂ ಆಗಿಂದ ಅಡವಿ ಸಿದ್ದೇಶ್ವರ ಸ್ವಾಮಿ ಮಠದ ಸ್ವಾಸ್ಥ್ಯ ಹಾಳಾಯ್ತು ಅಂತ ಗ್ರಾಮಸ್ಥರು ಮಾತುಗಳನ್ನಾಡ್ತಿದ್ದಾರೆ.
ಅಂಕಲಿಗೆ ಮಠದ ಶಾಖಾ ಮಠ ನಮ್ಮ ಶಿವಾಪುರದ ರೀ.
ಅಂಕಲಿ ಮಠ ಶಾಖಾ ಮಠ ಮೂಲ್ಯ ಇದು ನಮ್ಮದು ಶಾಪ್ ರೀ. ಇವರು ಪೈಲೇಕ ಇವರು ಬರೋಕ್ಕಿಂತ ಪೂರ್ವದಲ್ಲಿ ದೊಡ್ಡ ಅಜ್ಜಾರ್ ಇದ್ದರು, ಗುರುಸಿದ್ದೇಶ್ವರ ಮಹಾರಾಜ, ಗುರುಸಿದ್ದೇಶ್ವರ ಸ್ವಾಮಿಗಳು ಅಂತೇಳಿ ಅವರಿದ್ದರು. ಅವರಿದ್ದವ್ರ ಇವ್ರನ್ನ ಅಡ್ಗೆ ಮಾಡಾಕಂತೇಳಿ ಕರ್ಕೊಂಬಂದಿದ್ರು ಅವ್ರು ಅವ್ರ ಕೈ ಕೆಳಗೆ. ಅವ್ರು ಬರ್ಬರ್ತಾ ಅದೇನಾತ್ರಿ ಊರಾಗ ಅವ ನಾಲ್ಕೈದು ಮಂದಿ ಇದು ಪರಿಚಯ ಇದು ಆದಾಗ ಅವ್ರು ಏನು ಮಾಡ್ರಿ, ನನ್ನ ಪಟ್ಕಟ್ಟು ಪಟ್ಕಟ್ಟು ಅಂತೇಳಿ ಅವ್ರಿಗೆ ದುಂಬಾಲು ಬಿದ್ರಿ ಇವರು. ದುಂಬಾಲು ಬೀಳೋಣ ಅವರಿದ್ದವ್ರ ಇವನು ಪಟ್ಟುಗಟ್ರಿ. ಅವ್ರು ಸ್ವಾಮಿಗಳು ಚಲೋ ಅದಾರ, ಅವ್ರು ಏನು ಮಾಡ್ರಿ, ಅವ್ರು ಏನು ದೊಡ್ಡವ್ರದಾಗದ ನಮಗೇನು ಏನು ಗೊತ್ತಾಗೋದು, ಅವ್ರು ಪಟ್ಟ ಕಟ್ರಿ. ಪಟ್ಟ ಕಟ್ಟಾಕು ನಾವು ಹೋಗಿದ್ದು, ನಮ್ಮ ಊರಿಂದ ನಾವು ಪಟ್ಟಿನೂ ಕೊಟ್ಟಿದ್ದೇವೆ ಅವ್ರಿಗೆ. ಪಟ್ಟ ಕಟ್ಟಾಕ ಪಟ್ಟಿ ಕೊಟ್ಟು, ಪಟ್ಟ ಕಟ್ಟಾಕ ಪಟ್ಟಿ ಕೊಟ್ಟ ಕೂಡಲೇ ಹಿಂದಿಗಡಿಸಿ ಒಂದು ಥೋಡೆ ದಿವ್ಸ ಬಿಟ್ಟು ಅವ್ರಿಗೆ ಇವು ಅಕ್ರಮ ಸಂಬಂಧ ಅವ್ರಿಗೆ ಅಲ್ಲಿ ಗೊತ್ತಾತ.
ಗುರುಸಿದ್ಧ ಸ್ವಾಮೀಜಿ ಪೀಠಾಧಿಪತಿ ಆಗಿದ್ದಾಗಲೇ ಈ ಅಡವಿ ಸಿದ್ದರಾಮ ಸ್ವಾಮೀಜಿ ಕುರ್ಚಿ ಮೇಲೆ ಕಣ್ಣಾಕಿದ್ರಂತೆ. ಇದೇ ಮಠದಲ್ಲಿ ಮರಿ ಸ್ವಾಮೀಜಿ ಆಗಿದ್ದಾಗಲೇ ಪಟ್ಟಾಭಿಷೇಕದ ಕನಸು ಕಾಣ್ತಿದ್ರು. ಪೀಠಾಧಿಪತಿಯಾಗೋಕೆ ಈ ಸ್ವಾಮೀಜಿ ಸಿಕ್ಕಾಪಟ್ಟೆ ಪ್ರಯತ್ನ ಮಾಡಿದ್ರು. ಆದರೆ ಗ್ರಾಮಸ್ಥರು, ಸಮಾಜದ ಹಿರಿಯರು ಈ ಮಠದ ಪೀಠಾಧಿಪತಿಯಾಗೋಕೆ ಅವಕಾಶ ಕೊಟ್ಟಿರಲಿಲ್ಲ. ಮೂಲ ಮಠದಲ್ಲಿ ಇರುವಾಗಲೇ ಅಡವಿ ಸಿದ್ದರಾಮ ಸ್ವಾಮೀಜಿಯ ಬಂಡವಾಳ ಗೊತ್ತಾಗ್ತಿತ್ತಂತೆ. ಅಕ್ರಮ ಸಂಬಂಧ, ಜೂಜಾಟ, ಇನ್ನಿತರೆ ಕರ್ಮಕಾಂಡಗಳು ಗೊತ್ತಾಗ್ತಿದ್ದಕ್ಕೆ ಮೂಲ ಮಠದಿಂದ ಶಿವಾಪುರಕ್ಕೆ ಕಳುಹಿಸಿಕೊಟ್ಟಿದ್ರು. 2 ವರ್ಷಗಳ ಹಿಂದೆ ಅಡವಿ ಸಿದ್ದರಾಮ ಸ್ವಾಮೀಜಿ ಪೀಠಾಧಿಪತಿಯಾಗಿ ನೇಮಕರಾಗಿರ್ತಾರೆ. ಅಲ್ಲಿಂದಾಚೆಗೆ ಈ ಮಠದಲ್ಲಿ ಸ್ವಾಮೀಜಿಯದ್ದೇ ದರ್ಬಾರ್ ಕಾರುಬಾರು. ಪರವಾಗಿ ಎಷ್ಟು ಜನರಿದ್ದಾರೋ ಅಷ್ಟೇ ವಿರೋಧಿಗಳಿದ್ದಾರೆ. 2 ವರ್ಷಗಳಿಂದ ಸ್ವಾಮೀಜಿ ಮಠ ಬಿಟ್ಟು ಹೋಗಬೇಕು ಅಂತ ಒಂದು ಟೀಮ್ ಪ್ರಯತ್ನಿಸುತ್ತಿದೆ. ಮಠದ ಕಾರ್ಯಕ್ರಮಗಳು ನಡೆಯುವಾಗ ಅಡವಿ ಸಿದ್ದರಾಮ ಸ್ವಾಮೀಜಿ ಎಲ್ಲರನ್ನ ವಿಶ್ವಾಸಕ್ಕೆ ಪಡೆಯುತ್ತಿಲ್ಲ. ಒಂದು ಬಣಕ್ಕೆ ಮಾತ್ರ ಅವರು ಗೌರವ, ಆದ್ಯತೆ ನೀಡ್ತಿದ್ದಾರೆ ಅನ್ನೋ ಆರೋಪವಿದೆ. ಇದರಿಂದ ಗ್ರಾಮದಲ್ಲೂ 2 ಗುಂಪುಗಳಾಗಿವೆ. ಈ ವಿಚಾರವನ್ನ ಹಲವು ಸಲ ಅಂಕಲಗಿಯ ಮೂಲಮಠದ ಸ್ವಾಮೀಜಿಗಳ ಗಮನಕ್ಕೂ ತಂದಿದ್ದಾರೆ. ಆದರೆ ಮತ್ತೊಂದು ಬಣ ಸ್ವಾಮೀಜಿ ಬೆಂಬಲಕ್ಕೆ ನಿಂತಿರುವ ಕಾರಣಕ್ಕೆ ಅಡವಿ ಸಿದ್ದರಾಮ ಸ್ವಾಮೀಜಿಯೇ ಪೀಠಾಧಿಪತಿಯಾಗಿ ಮುಂದುವರೆದಿದ್ದಾರೆ.
ಹೇಗಪ್ಪ? ಏ ಯಾರ್ದಾರ? ಏ ಹೊರ ನೋಡಿ, ಈಚೆ ಕಡೆ ಆಚೆ ನೋಡಿದ್ರು. ಏ ಏ ಏ ಏ ಏ ನೀವು ಏ ಏ ಏ ನೀವು ಜಗಳ ಮಾಡ್ರೆ. ಏ ಏ ನೀವು ಯಾರು ಜಗಳ ಮಾಡ್ರಪ್ಪ?
ಮತ್ ನಿಮ್ ಚಪ್ಪಲ್ ಯಾಕೆ ಟ್ಯಾಂಕರ್ ಹುಷಾನ?
ಏ ಇಲ್ಲ.
ನಿಮ್ ಟ್ಯಾಂಕರ್ ಹಿಂಡಿ ಹಾಕ್ತ ಅದ್ ಮೋತಿ ತೆಗಿ ಅದನ್ನ.
ಏ ಊರ ಫೋನ್ ಹಚ್ಚ, ಫೋನ್ ಹಚ್ಚ ಅದನ್ನ. ಏ ಏ
ಫೋನ್ ಹಚ್ಚ, ಊರಾಗ ಫೋನ್ ಹಚ್ಚವ್ರಿ, ಊರಾಗ
ಅಡವಿ ಸಿದ್ದೇಶ್ವರ ಸ್ವಾಮೀಜಿ ಆಪ್ತ ವಲಯದ ಪ್ರಕಾರ ಮಹಿಳೆ ಹಾಗೂ ಮಕ್ಕಳು ಮಠದ ಭಕ್ತರು ಕುಟುಂಬ ಸಮೇತ ಮಠಕ್ಕೆ ಬರ್ತಿದ್ರು. ನಿನ್ನೆ ಪತಿ ಬೇರೆ ಕೆಲಸದ ಕಾರಣಕ್ಕೆ ಮಠಕ್ಕೆ ಬಂದಿರಲಿಲ್ಲ. ಬದಲಾಗಿ ಮಹಿಳೆ ತನ್ನ ಮಗಳ ಜೊತೆಗೆ ಮಠಕ್ಕೆ ಬಂದಿದ್ರು. ಮರಳಿ ಹೋಗುವುದು ತಡವಾದ ಕಾರಣಕ್ಕೆ ಮಹಿಳೆ ತನ್ನ ಪುತ್ರಿಯ ಜೊತೆಗೆ ಮಠದ ಬೆಡ್ರೂಮ್ನಲ್ಲಿಯೇ ಆಶ್ರಯ ಪಡೆದಿದ್ರು. ಇದನ್ನೇ ಅನಾಚಾರ ಅಂದ್ರೆ ಹೇಗೆ? ಸ್ವಾಮೀಜಿ ಅಸಭ್ಯವಾಗಿ ವರ್ತಿಸಿದ್ರೆ ಮಹಿಳೆ ದೂರು ನೀಡ್ತಿರ್ಲಿಲ್ವಾ ಅಂತ ಸ್ವಾಮೀಜಿ ಪರ ನಿಂತಿರುವ ಬಣ ಪ್ರಶ್ನೆ ಮಾಡ್ತಿದೆ. ಸ್ವಾಮೀಜಿ ಕೂಡ ಹಾಗೆ ಹೇಳ್ತಿದ್ದಾರೆ.
ಆಶ್ರಯ ನೀಡ್ತಕ್ಕಂಥದ್ದು ಏನು, ಅವರು ಬಂದಿರತಕ್ಕಂಥದ್ದು ಮಧ್ಯಾಹ್ನ, ಅವ್ರಿಗೆ ವಾಪಸ್ ಹೋಗಲಿಕ್ಕೆ ಅನುಕೂಲತೆ ಇಲ್ಲದೇ ಇದ್ದಿದ್ದಕ್ಕಾಗಿ ಅವರು ಉಳಿಯುವಂಥ ವ್ಯವಸ್ಥೆ ಅಲ್ಲಿ ಇದೆ. ಈಗಾಗಲೇ ನೀವೆಲ್ಲ ಬೇಕಾದ್ರೆ ಹೋಗಿ ನೋಡ್ಬೋದು, ಭಕ್ತರನ್ನು ಕೇಳ್ಬೋದು. ಆದರೆ ಏನು ಅವ್ರ ಜೊತೆ ಇನ್ನೂ ಹಲವಾರು ಭಕ್ತರು ಇದ್ದರು. ಅವ್ರಿಗೆ ವಾಪಸ್ ಹೋಗಲಿಕ್ಕೆ ಅನಾನುಕೂಲತೆ ಇದ್ದಿದ್ದಕ್ಕಾಗಿ, ಯಾಕಂದರೆ ಈಗಿಂದ ಅಂತಲ್ಲ, ಮೊದಲಿಂದನೂ ಅವರು ಕುಟುಂಬ ಸಮೇತವಾಗಿ ಬರ್ತಾಯಿದ್ರು, ಮತ್ತು ಮೇಲೆ ಪ್ರತಿ ಅಮಾವಾಸ್ಯೆಗೆ ಬರ್ತಾಯಿದ್ರು. ಇದನ್ನೆಲ್ಲ ನೀವು ಇದ್ರ ಬಗ್ಗೆ ಹೆಚ್ಚಿನ ಭಕ್ತರನ್ನೇ ಕೇಳಿ, ಯಾಕಂದರೆ ಇದು ಹೇಳಿದ್ವಲ್ಲ, ಇದೊಂದು ಹುನ್ನಾರ ಇಷ್ಟೇ.
ಒಂದು ಬಣ ಹಾಗೂ ಸ್ವಾಮೀಜಿ ಹೀಗೆ ಹೇಳಿದ್ರೆ ಮತ್ತೊಂದು ಬಣ ಸ್ವಾಮೀಜಿಯಿಂದಲೇ ಗ್ರಾಮದಲ್ಲಿ ಎರಡು ಗುಂಪುಗಳಾಗಿವೆ. ಸ್ವಾಮೀಜಿ ಮಠದಲ್ಲಿ ಮಹಿಳೆಯರಿಗೆ ಆಶ್ರಯ ನೀಡುತ್ತಾರೆ, ಹೀಗಾಗಿ ಇಂಥ ಸ್ವಾಮೀಜಿ ನಮಗೆ ಬೇಡವೇ ಬೇಡ ಅಂತಿದ್ದಾರೆ. ಅಲ್ಲದೆ ಸ್ವಾಮೀಜಿ ರಾಸಲೀಲೆ ಆಡಿದ್ದು ಬಿಟ್ರೆ ಇನ್ನೇನು ಮಾಡಿಲ್ಲ ಅಂತ ಹೇಳಿದ್ದಾರೆ.
ಸ್ವಾಮೀಜಿ ಅನ್ನೋಕೆ ಸರಿ ಇದ್ದಿರ್ಕಿಲ್ಲ ಸರ್, ಬಡ್ಡಿಂದಾರು ಸರಿ ಇದ್ದಿರ್ಕಿಲ್ಲ. ನಾವೇನು ಮಾಡಿದ್ವು, ಇರಲಿ ನಮ್ಮ ಮಠಕ್ಕೆ ಯಾರು ಇಲ್ಲ, ಇರಲಿ ಅವರು ಅಷ್ಟು ಮಾಡ್ಕೊಂಡು ಏನೋ ಹೆಂಗಾರು ಮುಂದುವರ್ಸ್ಕೊಂಡು ಹೋಗ್ಲತ್ತ ನಾವು ಗಪ್ಪಾಗಿದ್ದೆವು. ಮಲ್ಲಿಕಾರ್ಜುನ ಶಿಕ್ಷಣ ಸಂಸ್ಥೆ ಅದ ಬೇರೆನೇ ಐತಿ, ಟ್ರಸ್ಟು ಐತ್ರಿ ಅದು. ಏನು ರೀ ಟ್ರಸ್ಟ್ನವರೆಲ್ಲ ನಡ್ಸ್ಕೊಂಡು ಹೊಂಟಾರ. ಸ್ವಾಮೀಜಿ 10 ರೂಪಾಯಿ ಅವ್ರಿಗೆ ಯಾರಿಗೂ ಮಾಸ್ತರ್ಗಳಿಗೆ ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ ಅವ. ಏನು ರೀ ಅವ ಬರೀ ರಾಸಲೀಲೆ ಅಟ್ಟ ಮಾಡವ ಸ್ವಾಮೀಜಿ. ಈಗ ಚಿತ್ರದುರ್ಗ ಸ್ವಾಮಿ ಮಾಡಿಲ್ರಿ, ಇವ್ರವರೆಲ್ಲ ಹೆಗಲ ಇವ್ರ. ಚಿತ್ರದುರ್ಗ ಸ್ವಾಮಿ ಏನು ಮಾಡಿದ್ರಲ್ಲ,
ಈ ಮಠದ ಅಲ್ಲಿ ಈ ಶಾಖಾ ಮಠ ಏನು ಅಭಿವೃದ್ಧಿ ಮಾಡುವಂಥ ಕೆಲಸ ಏನು ಮಾಡಲಿಲ್ಲ.
ಇಲ್ಲ ಇಲ್ಲ ರೀ, ಏನೂ ಮಾಡಿಲ್ಲ ರೀ, ಏನೂ ಮಾಡಿಲ್ಲ ರೀ. ಎಲ್ಲ ಟ್ರಸ್ಟ್ ಐತ್ರಿ, ಟ್ರಸ್ಟ್ ಕಮಿಟಿ. ಈಗ ಕಡಾಡಿ ಅವ್ರು ನಮ್ಗೆ 50 ಲಕ್ಷ ರೂಪಾಯಿ ಹಾಕ್ಯಾರ ಇದಕ್ಕೆ. ಕಡಾಡಿ ಅವ್ರು 50 ಲಕ್ಷ ರೂಪಾಯಿ ಹಾಕ್ಯಾರ ಅವ್ರ MP ಫಂಡ್ನಾಗ. ಅಂದಾಗ ಬಿಲ್ಡಿಂಗ್ ಚಲೋ ಅದ ರೀ.
ಇವ್ರು ಏನು ಬಂದು ಏನು ಮಾಡಲಿ?
ಏನು ಮಾಡ್ಯಲ್ಲ ರೀ ಇವ. ಇವ್ ಬರೀ ರಾಸಲೀಲೆ ಆಟ ಮಾಡ, ಮತ್ತೇನು ಮಾಡಂಗಿಲ್ಲ ಇವ.
ಅಡವಿ ಸಿದ್ದರಾಮ ಸ್ವಾಮೀಜಿ ರಾಸಲೀಲೆ ಒಂದು ಬಿಟ್ರೆ ಮತ್ತೇನೂ ಮಾಡಿರ್ಲಿಲ್ವಂತೆ. ಮಠದ ಅಭಿವೃದ್ಧಿಯಂತೂ ಇಲ್ಲವೇ ಇಲ್ಲ. ಶಿಕ್ಷಣ ದಾಸೋಹಕ್ಕೂ ಸಹಾಯ ಮಾಡ್ತಿರ್ಲಿಲ್ವಂತೆ. ಬರೀ ಬಿಲ್ಡಪ್ಪು, ಬರೀ ಶೋಕಿ ಮಾಡೋದೇ ಸ್ವಾಮೀಜಿಯ ಕೆಲಸವಾಗ್ತಿತ್ತಂತೆ. ಈ ಕಾರಣಕ್ಕೆ ಗ್ರಾಮಸ್ಥರು ಅಡವಿ ಸಿದ್ದರಾಮ ಸ್ವಾಮೀಜಿ ಊರಿಂದ ಓಡಿಸಬೇಕು ಅಂತ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಸಾಧ್ಯವಾಗಿಲ್ಲ. ಇದೀಗ ಮಹಿಳೆ ಜೊತೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಮೇಲೆ ನಮ್ಮ ಊರು ಬಿಟ್ಟು ಹೋಗಿ ಅಂತ ಗ್ರಾಮಸ್ಥರು ಪಟ್ಟು ಹಿಡಿದಿದ್ದಾರೆ. ಆದ್ರೆ ಸ್ವಾಮೀಜಿ ನಾನೇನು ತಪ್ಪು ಮಾಡಿಲ್ಲ, ಅವರು ಆಶ್ರಯ ಪಡೆಯಲು ಬೆಡ್ರೂಮ್ಗೆ ಹೋಗ್ತಿದ್ದಾಗ ನಡೆದ ಘಟನೆ ಇದು ಅಂತ ಸ್ವಾಮೀಜಿ ಹೇಳಿದ್ದಾರೆ.
ಸಮಯ ಇರುವುದು 9, 9:30ಗೆ. ಅವರು ಊಟ ಮಾಡಿ ಅವರು ಕೋಣೆಗೆ ಹೋಗ್ತಾಯಿದ್ರು. ಇವರೆಲ್ಲ ಅಂದರೆ ಒಂದಷ್ಟು ಜನ, ನಾಲ್ಕೈದು ಜನ ಅಲ್ಲಿ ಅಡ್ಡಾಡೋದು ನೋಡಿ ಸ್ವಾಮೀಜಿ ಹೀಗೆ ಅಂತಂದಾಗ, ನೀವು ಒಳಗಡೆ ಇರಿ ನಾನು ನೋಡ್ತೀನಿ ಅಂತ ಹೊರಗಡೆ ಹೋಗಿದ್ದೆ. ಆ ಸಮಯದೊಳಗೆ ಇವ್ರು ಯಾಕಪ್ಪ ಅಂತ ಕೇಳಿದಾಗ ಆಗಿರ್ತಕ್ಕಂಥದ್ದು ಇದು. ಭಕ್ತರ ಮೇಲೆ ಅವ್ರು ಏನು ನಿರ್ಣಯವನ್ನು ತಗೋತಾರೆ ಅದಕ್ಕೆ ನಾನು ಸದಾ ಬದ್ಧನಾಗಿದ್ದೇನೆ. ಯಾಕಂತಂದರೆ ಯಾಕೆ ಇದು ನಾವು ಒಬ್ಬರೇ ಇದ್ದು ಇದೆಲ್ಲ ಆಗಿದ್ರೆ ಅಂತಲ್ಲ, ಆ ಸಮಯದೊಳಗೆ ಊರಿನ ಒಂದಷ್ಟು ಶ್ರೀಮಠದಲ್ಲಿರ್ತಕ್ಕಂಥ ಹುಡುಗರಾಗಿರ್ಬೋದು ಮತ್ತು ಗ್ರಾಮದ ಎಲ್ಲ ಭಕ್ತರು ಕೂಡ ಅಲ್ಲಿದ್ದರು ಆ ಸಮಯದೊಳಗೆ. ಆದರೆ ಹೇಳಿದ್ವಲ್ಲ, ಅಲ್ಲಿ ಆ ಸಮಯದೊಳಗೆ ಈ ಥರ ನಡೆದಿರ್ತಕ್ಕಂಥದ್ದೇ ಒಂದು ನೋವಿನ ಸಂಗತಿ ಅಂತ ನಾನು ಹೇಳಕ್ಕೆ.
ಈ ಬೆಳವಣಿಗೆ ಬೆನ್ನಲ್ಲೇ ಅಡವಿ ಸಿದ್ದರಾಮ ಸ್ವಾಮೀಜಿ ಗೋಕಾಕದ ಶೂನ್ಯ ಸಂಪಾದನೆ ಮಠದಲ್ಲಿ ಸಮಯ ಕಳೆದಿದ್ದಾರೆ. ಮತ್ತೊಂದೆಡೆ ಶಿವಾಪುರದ ನೂರಾರು ಜನ ಮುಖಂಡರು ಶೂನ್ಯ ಸಂಪಾದನೆ ಮಠಕ್ಕೆ ಭೇಟಿ ನೀಡಿ ಸ್ವಾಮೀಜಿ ಮನವೊಲಿಸಲು ನಿರ್ಧರಿಸಿದ್ದಾರೆ. ಸದ್ಯ ಮಠದಲ್ಲಿ ಲೇಡಿ ಜೊತೆಗೆ ಸ್ವಾಮೀಜಿ ಸಿಕ್ಕ ಕೇಸ್ ಸಂಬಂಧ ಯಾವುದೇ ಪ್ರಕರಣ ದಾಖಲಾಗಿಲ್ಲ. ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಕಾದು ನೋಡಬೇಕಾಗಿದೆ.